ಗ್ರಾಮ ಪಂಚಾಯಿತಿ ಪರವಾನಗಿ ಇಲ್ಲದೆ ಕಂಪನಿ ಕಾಮಗಾರಿ, ಸರ್ಕಾರಿ ಬಾ ಖರಾಬು ಜಮೀನಿನಲ್ಲಿ ತಲೆ ಎತ್ತುತ್ತಿದೆ ಕೈಗಾರಿಕೆ, ಕಣ್ಮುಚ್ಚಿ ಕುಳಿತ ಕಂದಾಯ ಇಲಾಖೆ. ಯಾವುದೇ ಕಾರ್ಖಾನೆ ಪ್ರಾರಂಭಿಸಬೇಕಾದರೆ ಭೂ ಪರಿವರ್ತನೆ ಆಗಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆದಿರಬೇಕು. ಆದರೆ ತಾಲೂಕಿನ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಪರವಾನಗಿ ಇಲ್ಲದೆ ಖಾಸಗಿ ಕಂಪನಿ ಆರಂಭವಾಗುತ್ತಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ತಾಲೂಕಿನ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಗಳೂರು ಕಡಪ ಹೆದ್ದಾರಿಯ ಮಾಡಿಕೆರೆ ಕ್ರಾಸ್ ಸಮೀಪ Shri Sai Mitra Drip Irrigation Private Limited company ಪ್ರಾರಂಭವಾಗುತ್ತಿದ್ದು, ಇದರ ಮಾಲೀಕರು ಗ್ರಾಮ ಪಂಚಾಯಿತಿ ಆಡಳಿತದಿಂದ ಪರವಾನಗಿ ಪಡೆಯದೆ ಕಾಮಗಾರಿ ಮಾಡುತ್ತಿದ್ದಾರೆ. ಕಂಬಂಪಲ್ಲಿಯ ಸರ್ವೆ ನಂಬರ್ ಒಂಬತ್ತರ ಹನ್ನೆರಡು ಎಕರೆ ಜಮೀನಿನಲ್ಲಿ ಖಾಸಗಿ ಕಂಪನಿ ಪ್ರಾರಂಭವಾಗುತ್ತಿದೆ. ಕಂಪನಿಯು ಸರ್ಕಾರಿ ಬ ಖರಾಬು ಜಮೀನು ಎರಡು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಕಂದಾಯ ಇಲಾಖೆ ಮಾತ್ರ ಯಾವುದೇ ಕ್ರಮ ವಹಿಸದೆ ನಿರ್ಲಕ್ಷ್ಯ ವಹಿಸಿದೆ. ಉಲವಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಂಬಂಪಲ್ಲಿಯ ಸರ್ವೆ ನಂಬರ್ ಒಂಬತ್ತರ ಹದಿನೈದು ಪಾಯಿಂಟ್ ಒಂದು ಎಂಟು ಎಕರೆ ಜಮೀನಿನಲ್ಲಿ Shri Sai Mitra Drip Private Limited ಕಾರ್ಖಾನೆ ಪ್ರಾರಂಭ ಮಾಡುತ್ತಿದ್ದು, ಸದರಿ ಭೂ ಸದರಿ ಭೂ ಪ್ರದೇಶದಲ್ಲಿ ಕೇವಲ ಹದಿಮೂರು ಪಾಯಿಂಟ್ ಮೂರು ಎಂಟು ಎಕರೆ ಮಾತ್ರ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿದೆ. ಉಳಿದ ಎರಡು ಪಾಯಿಂಟ್ ಎರಡು ಸೊನ್ನೆ ಎಕರೆ ಸರ್ಕಾರಿ ಬಾ ಖರಾಬು ಜಮೀನು ಇದ್ದು, ಈ ಸರ್ಕಾರಿ ಬಾ ಖರಾಬ್ ಜಮೀನಿನ ಗಡಿ ಗುರುತಿಸುವಂತೆ ಉಲವಾಡಿ ಗ್ರಾಮ ಪಂಚಾಯಿತಿ ಆಡಳಿತ ಒಂದು ವರ್ಷದ ಹಿಂದೆಯೇ ಅರ್ಜಿ ಸಲ್ಲಿಸಿದ್ರೂ ಕೂಡ ಕಂದಾಯದ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಪರವಾನಗಿ ಇಲ್ಲದೆ ಇಂಡಸ್ಟ್ರೀಸ್ ಪ್ರಾರಂಭ ಮಾಡುತ್ತಿರುವುದನ್ನು ಪ್ರಶ್ನಿಸಿ ಉಲವಾಡಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎರಡು ನೋಟಿಸ್ ನೀಡಿದ್ರೂ ಸಹ ನೋಟಿಸ್ಗೂ ಸಹ ಯಾವುದೇ ಉತ್ತರ ಕಂಪನಿ ಮಾಲೀಕರು ಕೊಟ್ಟಿಲ್ಲ. ಅದಕ್ಕೂ ತನಗೂ ಏನು ಸಂಬಂಧ ಇಲ್ಲ ಎಂಬಂತೆ ವರ್ತಿಸುತ್ತಿರುವುದು ಶೋಚನೀಯ.